So ಇವಾಗ ರಾತ್ರೋರಾತ್ರಿ ಫೇಮಸ್ ಆದ್ರಿ ನೀವು. ಸೊ ಹೇಗಿದೆ ಲೈಫ್ ಇವಾಗ?
ಚೆನ್ನಾಗಿದೆ. ಎಲ್ರು ನನ್ನನ್ನ ಗುರ್ತಿಟ್ಟು ಮಾತಾಡ್ಸ್ತಾರೆ.
ನೆಕ್ಸ್ಟ್ ಏನಾದರೂ ಬಿಗ್ ಬಾಸ್ ಹೋಗೋ ಪ್ಲ್ಯಾನ್ ಏನಾದರೂ ಇದೆಯಾ?
ಚಾನ್ಸ್ ಸಿಕ್ಕಿದ್ರೆ ಯಾರು ಬಿಡ್ತಾರೆ? ಚಾನ್ಸ್ ಸಿಗ್ಬೇಕಲ್ಲ ಅಂತ ಸ್ಟೇಜ್ ಎಲ್ಲ.
ಸೊ ಇವಾಗ ಸಿನಿಮಾದಲ್ಲಿ ಏನಾದರೂ ಆಫರ್ ಸಿಕ್ಕಿದೆಯಾ?
ಹಾ, ಸಿಕ್ಕಿದೆ.
ಯಾವುದರಲ್ಲಿ?
ಸಿಕ್ಕಿದೆ.
ಈ ಸಿನಿಮಾದಲ್ಲಿ ಮಾಡ್ತಾ ಇದ್ದೀರಾ?
ಡಿಸ್ಕ್ಲೋಸ್ ಮಾಡೋ ಹಾಗಿಲ್ಲ.
ಹಾ.
ಹ್ಞೂ.
ಏನ್ ಪಾತ್ರ ಇದೆ ಈ ಸಿನಿಮಾದಲ್ಲಿ?
ಕ್ಯಾರೆಕ್ಟರ್ ಇನ್ನ ಫಿಕ್ಸ್ ಮಾಡಿದ್ದಾರೆ, ಬಟ್ ನನಗೆ ಹೇಳಿಲ್ಲ.
ಈಗ ಮೊದಲಿರೋದಕ್ಕೂ ಇವಾಗ ಇರೋದಕ್ಕೂ ಏನು ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಮೇಡಮ್ ನಿಮಗೆ?
ಮೊದಲು ನಾರ್ಮಲ್ ಆಗಿದ್ದೆ, ಇವಾಗ ಲೈಕ್ ಸೆಲೆಬ್ರಿಟಿ ತರ ಟ್ರೀಟ್ ಮಾಡ್ತಾರೆ ಎಲ್ರು.
ಸೆಲೆಬ್ರಿಟಿ ಅಭಿಮಾನಿಗಳೆಲ್ಲ ಬಂದು ಇದು ಮಾಡ್ತಾರೆ, ಫೋಟೋಸ್ ಎಲ್ಲ ತಗೋತಾರೆ, ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ?
ಹಾ, ತುಂಬಾ ಖುಷಿ ಆಗುತ್ತೆ. ಅದು ಎಲ್ಲ ನಮ್ ಟ್ರೋಲರ್ಸ್ಗಳೇ ಮಾಡಿದ್ದು, ಅವ್ರಿಗೆ ತುಂಬಾ thanks.
So ನೀವು ಒಂದು ಹಳೆ ಹಾಡನ್ನ ಹಾಡಿ ಮತ್ತೆ ಎಲ್ರಿಗೂ ಅದನ್ನ ನೆನಪು ಮಾಡಿ ಸೆಲೆಬ್ರಿಟಿ ಆದ್ರಿ. ಆ ಹಾಡನ್ನ ಈಗ ನಮಗೆ ಹಾಡ್ಬೋದಾ?
ಇಲ್ಲ ಇಲ್ಲ, ಅದು ಫಸ್ಟೇ ಒಂದ್ಸಲ ಅವಮಾನ ಮಾಡಾಗಿದೆ, ಮತ್ತೆ ಮತ್ತೆ.
ಅಲ್ಲ, ಅವಮಾನ ಅಂತ ಏನಿಲ್ಲ, ನಿಮ್ಮ ಸ್ಟೈಲಲ್ಲಿ ನೀವು ಹಾಡಿದಿರ, ಅದರಿಂದ ನೀವು ಫೇಮಸ್ ಆಗಿದ್ದೀರಾ.
ಅದರಿಂದನೇ ಫೇಮಸ್ ಆಗಿದ್ದು ನೀವು. ಅದು ಆಡಿಲ್ಲ ಅಂದರೆ ನೀವು ಈ ಲೆವೆಲಿಗೆ ಬರ್ತಾ ಇರಲಿಲ್ಲ.
ಅಲ್ಲ, ನೀವು ಫೇಮಸ್ ಆಗಿದ್ದೀರಾ, ಅವಮಾನ ಏನು ಮಾಡಿಲ್ಲ, ನಿಮ್ಮ ಸ್ಟೈಲಲ್ಲಿ ನೀವು ಹಾಡಿದಿರ, ಹಾಡನ್ನ ಹಾಡೋ ರೀತಿ ಹಾಡಿದಿರ, ಬಟ್ ಸ್ವಲ್ಪ ರಾಗ ತಾಳ ಚೇಂಜ್ ಆಗಿದೆ ಅಷ್ಟೇ.
ಇಲ್ಲ, ಕೆಲವೊಬ್ರು ಹೇಳ್ತಾರೆ ಅವಮಾನ ಆಗಿದೆ ಅಂತ, ಬಟ್ ನನಗೂ ಅನ್ಸಿದೆ
ಏ ಇಲ್ಲ,
ಅಲ್ಲ, ನೀವು ಅದನ್ನು
ಹೌದು.
ಅವ್ರು ಫೇಮಸ್ ಆಗಿಲ್ವಲ್ಲ, ಅದಕ್ಕೆ ಹಂಗೆ ಹೇಳ್ತಾರೆ ಅಷ್ಟೇ ಅವರು.
ತಗೊಳ್ಳೇಬೇಡಿ. ಈಗ ನೀವು ಆ ಹಾಡು ಹಾಡಿದ್ರಿಂದ ತಾನೇ ಈ ಜಾಗಕ್ಕೆ ಬಂದಿದ್ದೀರಾ.
ಓಕೆ, ನಿಮ್ಮ ಅಭಿಮಾನಿಗಳಿಗೋಸ್ಕರನಾರ ಆಡಿ.
ಕಾಮೆಂಟ್ ಮಾಡೋರಿಗೆ ಏನು ತಲೆ ಕೆಡಿಸ್ಕೋಬೇಡಿ,
ಹೌದು,
ಕಮೆಂಟ್ ಮಾಡೋರಿಗೆ ತಲೆ
ನಿಮ್ದು ನೀವು
ನೀವು
ಕೆಡ್ಸ್ಕೊಳ್ಳೇಬಾರ್ದು ಯಾವಾಗಲೂ.
ಕೆಡಿಸ್ಕೋಬೇಡಿ. ಆ ಥರ ನೋಡಿದ್ರೆ ನೀವು.
ಒಳ್ಳೆ ದಾರಿನಲ್ಲಿ ಹೋದರೂ ಕೂಡ ಕಮೆಂಟ್ಸ್, ಬ್ಯಾಡ್ ಕಮೆಂಟ್ಸ್ ಬಂದೇ ಬರುತ್ತೆ. ನೀವು ಅದಕ್ಕೆ ತಲೆ ಕೆಡಿಸ್ಬಾರ್ದು, ನೀವು ಅದು ನೋಡಲೇಬಾರ್ದು.
ಹಾ.
ನಿಮ್ಮ ಬೆಳವಣಿಗೆ ನೀವು ನೋಡ್ಕೋಬೇಕಷ್ಟೇ.
ಹೌದು, ಒಂದು ಲೈನ್ ಹಾಡ್ಬಿಡಿ.
ಒಂದು ಹಾಡು ಹೇಳಿ ಹೇಳಿ ಮೇಡಮ್.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಚೇತರವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು. ಆ, ಆ.
ಎನರ್ಜಿ ಡೌನ್ ಆಗಿದೆ, ಇರಲಿ, ಪರವಾಗಿಲ್ಲ. All
Thank you.
Thank you, ಒಳ್ಳೇದಾಗಲಿ.
the very best. Thank you.